ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ಆತ್ಮೀಯ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂತಹ SN Subbareddy ಅಣ್ಣನವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಬಾಗೇಪಲ್ಲಿ ಸೇರಿಕೊಂಡು ಇಡೀ ಜಿಲ್ಲೆಯಾದ್ಯಂತ ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಶಿಡ್ಲಘಟ್ಟ, ಚಿಂತಾಮಣಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸುಮಾರು 3000 ರೋಗಿಗಳಿಗೆ ಇವತ್ತು ಹಣ್ಣು, ಹಂಪಲು, ಬ್ರೆಡ್, ಅವರಿಗೆ ಬೇರೆ ಬೇಕಾದಂಥ ಪೌಷ್ಟಿಕಾಂಶಗಳ ಒಂದು ಕಿಟ್ಟು ಸೇರಿಕೊಂಡು ಇವತ್ತು 3000 ಜನಕ್ಕೆ ಏಕಕಾಲದಲ್ಲಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ಸುಬ್ಬಾರೆಡ್ಡಿ ಅಣ್ಣನವರಿಗೆ ಅವರ ಒಂದು ಸಾಮಾಜಿಕ ಕಾರ್ಯಗಳಲ್ಲಿ ಎತ್ತಿದ ಕೈ. ಹಾಗಾಗಿ ಈ ಬಾರಿ ವಿಶೇಷವಾಗಿ ಇಡೀ ಜಿಲ್ಲೆಗೆ ಆರೋಗ್ಯ ದೃಷ್ಟಿನ ಕೊಡಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರಿಗೆ ದೇವರು ಇನ್ನೂ ಉತ್ತಮ ಒಳ್ಳೆಯ ಆರೋಗ್ಯ, ಐಶ್ವರ್ಯ ಅವರಿಗೆ ಅವರ ಕುಟುಂಬಕ್ಕೆ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಉನ್ನತವಾದ ಹುದ್ದೆ ಅವರಿಗೆ ಲಭಿಸಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಸುಬ್ಬಾರೆಡ್ಡಿ ಅಣ್ಣನವ್ರ ಬಗ್ಗೆ ಹೇಳಬೇಕಂದ್ರೆ ನಿಜವಾಗ್ಲೂ ಈ ಹಿಂದೆ ಇದ್ದಂತಹ ಒಂದು ಬಾಗೇಪಲ್ಲಿಗೂ ಈಗಿರುವಂತಹ ಒಂದು ಬಾಗೇಪಲ್ಲಿಯ ಚಿತ್ರಣವನ್ನು ಗಮನಿಸಿದರೆ ಅವರ ಅಭಿವೃದ್ಧಿ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ, ರಸ್ತೆ ಇರ್ಬೋದು, ನೀರಿನ ವಿಚಾರದಲ್ಲಿ ಇರ್ಬೋದು, ವಿಶೇಷವಾಗಿ ಇವತ್ತು ಗಂಟ್ಲಮಲ್ಲಮ್ಮ ಅಂತೇಳಿ ಒಂದು ಡ್ಯಾಮ್ ಇದೆ. ಇವರು ಮಂತ್ರಿ ಸ್ಥಾನ ಬೇಕಾದರೆ ನನಗೆ ಬೇಡ, ಇವತ್ತು ಆ ಗಂಟ್ಲಮಲ್ಲಮ್ಮಗೆ ಕುಡಿಯೋ ನೀರಿಗಾಗಿ ಇವತ್ತು ಹಣ ಬೇಕು ಅಂತೇಳಿ ಸಿದ್ದರಾಮಯ್ಯನವ್ರ ಮೇಲೆ DK Shivakumar ಒತ್ತಡ ಹೇರಿದಾಗ ಸುಮಾರು 200 ಕೋಟಿ ವೆಚ್ಚದಲ್ಲಿ ಇವತ್ತು ಒಂದು ಡ್ಯಾಮನ್ನು ನಿರ್ಮಾಣ ಮಾಡಲು ಕುಡಿಯೋ ನೀರಿಗಾಗಿ ಇವತ್ತು ಟೆಂಡರ್ ಪ್ರಕ್ರಿಯೆ ಚಾಲನೆಯಲ್ಲಿದೆ. ತದನಂತರ ಚಿಕ್ಕಬಳ್ಳಾಪುರಕ್ಕೆ HN valley ಬಂದಿತ್ತು. ಬಾಗೇಪಲ್ಲಿ 24 ಕೆರೆಗಳನ್ನು ಇವತ್ತು ಗುರುತಿಸಿ ರೈತರ ಒಂದು ನೀರಿನ ಬವಣೆಯನ್ನು ನೀಗಿಸಲು ಇವತ್ತು HN ವ್ಯಾಲಿಯನ್ನು ಸಹ ಇವತ್ತು ಬಾಗೇಪಲ್ಲಿ ಕೆರೆಗಳಿಗೆ ತುಂಬಿಸಲು ನೀರನ್ನು ಇವತ್ತು ಅತಿ ವೇಗವಾಗಿ ಇವತ್ತು ಆ ಒಂದು ಕೆಲಸ ಕೂಡ ಒಂದು ಪ್ರಾರಂಭ ಆಗಿದೆ. ಅತಿ ಇನ್ನೂ ಮುಖ್ಯವಾಗಿ ಹೇಳಬೇಕಂದ್ರೆ ಬಾಗೇಪಲ್ಲಿ ಗಡಿಭಾಗದಲ್ಲಿರೋದ್ರಿಂದ ಅಲ್ಲಿ ನಿರುದ್ಯೋಗ ಸಮಸ್ಯೆ ಅತಿ ಹೆಚ್ಚಾಗಿ ಕಾಡ್ತಾ ಇರೋದ್ರಿಂದ ಇವತ್ತು ಕೈಗಾರಿಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈಗಾಗಲೇ ಏನು ಬಾಗೇಪಲ್ಲಿ ಟೋಲ್ ಬಳಿ ಸುಮಾರು 900 ಎಕರೆ ಈಗಾಗಲೇ ಕೈಗಾರಿಕೆ ಸ್ಥಾಪನೆಗೆ ಮಂಜೂರನ್ನು ಹಲವಾರು ರೈತರಿಂದ ಇವತ್ತು ಜಮೀನನ್ನು ಪಡ್ಕೊಂಡು ಇನ್ನು ಕೆಲವೇ ದಿನಗಳಲ್ಲಿ ಆ ಒಂದು ಕಾರ್ಯ ಕೂಡ ಪ್ರಾರಂಭ ಆಗುತ್ತೆ. ಆಗ ಆ ಭಾಗದ ಜನರಿಗೆ ಏನು ನಿರುದ್ಯೋಗವಾಗಿ ಇದ್ದರೂ, ಹೆಣ್ಮಕ್ಳಿರ್ಬೋದು, ಹುಡುಗರಿರ್ಬೋದು, ಆ ಒಂದು ನಿರುದ್ಯೋಗವನ್ನು ಹೋಗಲಾಡಿಸಲಿ ಇವತ್ತು ಒಂದು ಮಹತ್ ಕಾರ್ಯಕ್ಕೆ ಅವರು ಕೈ ಜೋಡಿಸಿದ್ದಾರೆ. ಮನೆ ಮನೆಗೂ ಇವತ್ತು ಸುಬ್ಬಾರೆಡ್ಡಿ ಅಣ್ಣನವರು ಬಾಗೇಪಲ್ಲಿಯಲ್ಲಿ ಏನು ಅವರು ಅಭಿವೃದ್ಧಿ ಕಾರ್ಯಗಳು ಇವತ್ತು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಒಬ್ಬ ಮಾದರಿ ನಾಯಕ ಅಂದರೆ ಸರಳತೆಯಿಂದ ಇವತ್ತು ಇಡೀ ಕ್ಷೇತ್ರದ ಜನರ ಮನವನ್ನು ಗೆದ್ದಿದ್ದಾರೆ. ಯಾವುದೇ ಚುನಾವಣೆ ಆಗಲಿ ಇವತ್ತು ನಿರಾಯಾಸವಾಗಿ ಅವರು ಗೆಲ್ಲುವಂಥ ಒಂದು ವಿಶಿಷ್ಟವಾದ ಒಂದು ಏನು ಸಂಘಟನೆಯನ್ನು ಅವರು ಅಲ್ಲಿ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಇಡೀ ಜಿಲ್ಲೆಯಲ್ಲಿ ಶಕ್ತಿಯುತವಾಗಿ ಕಟ್ಟೋದಕ್ಕೆ ಅವರು ಒಂದು ಪಣ ತೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಒಳ್ಳೆಯ ಹುದ್ದೆಗಳನ್ನು ಲಭಿಸಿ ಇಡೀ ಜಿಲ್ಲೆ ಮತ್ತು ಇಡೀ ರಾಜ್ಯದಲ್ಲಿ ಅವರ ಸೇವೆಯನ್ನು ವಿಸ್ತಾರ ಮಾಡಲು ಮಾನ್ಯ ಸಿದ್ದರಾಮಣ್ಣವರು, DK Shivakumar ಅವರು, ಅವರ ಸುಬ್ಬಣ್ಣನವರ ಒಂದು ಬೆನ್ನೆಲುಬಾಗಿ ನಿಲ್ಲಬೇಕು ಅಂತೇಳಿ ಈ ಮೂಲಕ ಇಡೀ ಜಿಲ್ಲೆಯ ಕಾರ್ಯಕರ್ತರ ಪರವಾಗಿ ಮಾನ್ಯ CM ಮತ್ತು DCM ಅಲ್ಲಿ ಮನವಿ ಮಾಡ್ತೇನೆ. ಮತ್ತೊಮ್ಮೆ ಸುಬ್ಬಾರೆಡ್ಡಿನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇದೇ ರೀತಿ ನಿಮ್ಮ ಸೇವಾ ಕಾರ್ಯಗಳು ಮುಂದುವರಿಸ್ಕೊಂಡು ಹೋಗಿ, ಏನು ಮದುವೆಗಳಿಗಿರ್ಬೋದು, ಸುಮಾರು ಇವತ್ತು ಲಕ್ಷಾಂತರ ಗಟ್ಟಲೆ ಇವತ್ತು ಅವರು ಸ್ವಂತ ಹಣದಿಂದ ಸಂಪಾದನೆ ಮಾಡಿರೋ ವ್ಯಯ ಮಾಡಿ ಇವತ್ತು ಮದುವೆಗಳನ್ನು ಮಾಡಿ, ಅದ್ರ ಜೊತೆಗೆ ಸೀಮೆ ಹಸುಗಳು ಆ ಒಂದು ಏನು ಹೊಸದಾಗಿ ನವಜೋಡಿಗಳಿರ್ತಾರೆ, ಅವರ ಒಂದು ಜೀವನ ಸಾಗಿಸಲು ಇವರೇ ಸಹ ಒಂದು ಅಡಿಪಾಯ ಹಾಕ್ಕೊಟ್ಟು ಸೀಮೆ ಹಸುಗಳನ್ನು ಕೊಡುವಂಥ ಒಂದು ಕಾರ್ಯ, ಅದ್ರ ಜೊತೆಗೆ 50,000 ದುಡ್ಡನ್ನು ಕೊಡುವಂಥ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಇನ್ನೂ ಅತಿ ಮುಖ್ಯವಾಗಿ ಹೇಳಬೇಕಂದ್ರೆ ಗಡಿಭಾಗದಲ್ಲಿ ರಕ್ತದ ಕೊರತೆ ಅತಿ ಹೆಚ್ಚಾಗಿ ಕಾಡ್ತಾ ಇರೋದ್ರಿಂದ ಬ್ಲಡ್ ಬ್ಯಾಂಕ್ನವರು ನಮ್ಮ ಸುಬ್ಬಣ್ಣ ಅವರು ಸಂಪರ್ಕ ಮಾಡ್ತಾರೆ. ಸರ್, ನಿಮ್ಮ ಭಾಗಕ್ಕೆ ರಕ್ತ ಜಾಸ್ತಿ ಏನು ಅನಾರೋಗ್ಯ ಪೀಡಿತರಿಗೆ ಅವಶ್ಯಕತೆ ಇದೆ, ಹಾಗಾಗಿ ನೀವು ಒಂದು ಬ್ಲಡ್ ಕ್ಯಾಂಪ್ ಮಾಡಬೇಕು ಅಂತೇಳಿ ಹೇಳಿದಾಗ ತಕ್ಷಣ ಅವರು ಆಯಿತು, ನನ್ನ ಹುಟ್ಟುಹಬ್ಬ ಇದೆ, ನಮ್ಮೆಲ್ಲ ಮುಖಂಡರು ಈಗಾಗಲೇ ಅದನ್ನು ಚರ್ಚೆ ಮಾಡಿ ರಕ್ತದಾನ ಶಿಬಿರ ಮಾಡಬೇಕು ಅಂತೇಳಿ ಇವತ್ತು ಸುಮಾರು 1000 ಗಡಿಭಾಗ ಆದರೂ ಸಹ 1800 ಜನ ಬಂದು ಇವತ್ತು ಅವ್ರ ಹುಟ್ಟುಹಬ್ಬಕ್ಕೆ ರಕ್ತದಾನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಮಾನ್ಯ ಶಾಸಕರು ಸಹ ಆ ಒಂದು ಶಿಬಿರದಲ್ಲಿ ಅವರ ರಕ್ತದಾನವನ್ನು ಮಾಡಿ ಅವರ ಏನು ಮನಸ್ಸು ಎಷ್ಟೊಂದು ಸರಳವಾಗಿ ಸಾಮಾಜಿಕ ಮುಖಿಯಾಗಿದೆ ಅಂತೇಳಿ ಅವರು ತೋರಿಸ್ಕೊಟ್ಟಿದ್ದಾರೆ. ಇದಕ್ಕೂ ಸಹ ನಾನು ಮಾನ್ಯ ಸುಬ್ಬಣ್ಣನವರಿಗೆ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ತಿಳಿಸೋಕ್ಕೆ ಬಯಸ್ತೇನೆ. ಇದೇ ರೀತಿ ನಿಮ್ಮ ಸೇವಾ ಕಾರ್ಯಗಳು ಮುಂದುವರಿಲಿ ಅಂತೇಳಿ, ಆ ಭಗವಂತ ಮತ್ತಷ್ಟು ಶಕ್ತಿ ನಿಮ್ಗೆ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅಲ್ಲ, ಸುಬ್ಬಣ್ಣನವರು ಯಾವತ್ತೂ ಮಂತ್ರಿ ಸ್ಥಾನದ ಹಿಂದೆ ಹೋದಂಥವರ ಮನುಷ್ಯ ಅಲ್ಲ. ಅವರು ಪ್ರತಿಯೊಂದು ಬಾರಿ ಏನು ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ನಾಯಕರಾಗಿ ಏನೇ ಜವಾಬ್ದಾರಿ ಕೊಟ್ಟರೂ ಸಹ ಇವತ್ತು ಅವರು ನಿಭಾಯಿಸಿದ್ದಾರೆ. ಹಿಂದೆನೂ ಸಹ ಸಿದ್ದರಾಮಯ್ಯನವರ ಕಾಲದಲ್ಲಿ ನಿಗಮಂಡಲಿ ಕೊಟ್ಟಿದ್ದರು, ಅದನ್ನು ನಿರಾಕರಿಸಿ ಅಭಿವೃದ್ಧಿಗೆ ಹಣ ಕೇಳಿದ್ರು. ಮೊನ್ನೆನೂ ಸಹ ಅವರಿಗೆ ನಿಗಮಂಡಲಿ ಕೊಟ್ಟಾಗ ನನ್ನ ನಿಗಮಂಡಲಿ ಬೇಡ, ನನಗೆ ಗಂಟ್ಲಮಲ್ಲಮ್ಮಗೆ 200 ಕೋಟಿ ಹಣ ಕೊಡಿ ಅಂತೇಳಿ ಕೇಳಿದ್ರು. ಹಾಗಾಗಿ ಮಂತ್ರಿ ಸ್ಥಾನಕ್ಕೆ ಆಸೆ ಪಟ್ಟವರೆಲ್ಲ ಆಪರೇಷನ್ ಕಮಲದಲ್ಲಿ ಅವರ ಹೆಸರು ತೇಲಿ ಬಂದರೂ ಸಹ ಪಕ್ಷ ನಿಷ್ಠೆಯಿಂದ ಇವತ್ತು ಒಬ್ಬ ಕಾಂಗ್ರೆಸ್ ಕಟ್ಟಾಳು ಆಗಿ ನಿಂತಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ಹುದ್ದೆ ಕೊಟ್ಟರು ಸಹ ಸುಬ್ಬಣ್ಣನವರಿಗೆ ನಿಭಾಯಿಸುವಂಥ ಒಂದು ಶಕ್ತಿ, ತಾಕತ್ತು ಅವರಿಗಿದೆ ಅಂತೇಳಿ ಹೇಳಕ್ಕೆ ಬಯಸ್ತೇನೆ.